ಮುಂಬೈನಲ್ಲಿ ಆರಂಭವಾಗಿರುವ ವೇವ್ಸ್ ಶೃಂಗಸಭೆ ಚಿತ್ರೋದ್ಯಮದ ಪ್ರಾಚಲಿತ ವಿದ್ಯಮಾನಗಳ ಬಗ್ಗೆ ಖ್ಯಾತನಾಮರೊಂದಿಗೆ ಸಂವಾದ ನಡೆಸಲಾಯಿತು ಸಂವಾದದಲ್ಲಿ ಹಿರಿಯ ನಟಿ ಸಂಸದೆ ಹೇಮಾಮಾಲಿನಿ ಚಲನಚಿತ್ರ ನಟರಾದ ಚಿರಂಜೀವಿ ಮೋಹನ್ ಲಾಲ್ ಅಕ್ಷಯ್ ಕುಮಾರ್ ಶಾರುಖ್ ಖಾನ್ ದೀಪಿಕಾ ಪಡುಕೋಣೆ ನಿರ್ದೇಶಕ ಕರಣ್ ಜೋಹರ್ ಸೇರಿದಂತೆ ಚಿತ್ರರಂಗದ ಖ್ಯಾತನಾಮರು ಪಾಲ್ಗೊಂಡಿದ್ದರು ವೇವ್ ಶೃಂಗಸಭೆಯಿಂದ ಮನರಂಜನೆ ಸಿನಿಮಾ ಕಲೆ ಮತ್ತು ಸಂಸ್ಕೃತಿ ಮತ್ತಿತರ ಕ್ಷೇತ್ರಗಳಿಗೆ ಲಾಭವಾಗಲಿದೆ ಎಂದು ಅಭಿಪ್ರಾಯಪಟ್ಟರು ಫಿಲ್ಮ್ಸ್

ಫ್ರಿ ಪರ್ಸನ್ ಐ ಡ್ರೋ ಇನ್ಸ್ಪಿರೇಷನ್ ಐ ವಾಂಟ್ ಟು ಐ ಮೈ ಸೆಲ್ ಚಾನ್ಸ್ ಮೋಹನ್ ಲಾಲ್ ಮಲಯಾಳಂ ಸಿನಿಮಾ ರಂಗ ಸಮೃದ್ಧಿಯಾಗಿದ್ದು ಮಲಯಾಳಂ ಸಿನಿಮಾಗಳು ಕಲೆಯ ಭಾಗವಾಗಿರುತ್ತವೆ ಎಂದರು ಇನ್ ಮಲಯಾಳಂ ಫಿಲಿಮ ದ ಕಾಂಟೆಂಟ್ ವೈಸ್ ವಿರಿಚ್ ಕಾಲ್ ಮೂವಿ ಸೊ there there are there were art films and commercial films in malayalam long back now the content wise the new directors it's full of art it's a piece of art which i cannot call a film as a bad film it's a beautiful piece of art